ಗುಡಿಬಂಡೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ 75ನೇ ಜನ್ಮ ದಿನಾಚರಣೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ. E5 ನ್ಯೂಸ್ಗೆ ಸ್ವಾಗತ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ಜನ್ಮ ದಿನಾಚರಣೆಯ ಅಂಗವಾಗಿ ಗುಡಿಬಂಡೆ ಪಟ್ಟಣದ ಗಜನಾಣಿಯ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಅದ್ದೂರಿಯಾಗಿ ಆಯೋಜಿಸಲಾಯಿತು. ಈ ಶಿಬಿರವನ್ನು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು ಅವರ ಪ್ರೇರಣೆಯಿಂದ ಆಕಾಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸಿ ಮುನಿರಾಜು ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದ ಪ್ರತಿಯೊಬ್ಬ ಬಡಜನರ ಹಿತವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಹಲವು ಕಲ್ಯಾಣಕಾರಿ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಇಂದು ಅವರ ಜನ್ಮದಿನವನ್ನು ಸೇವಾ ದಿನವಾಗಿ ಆಚರಿಸೋದು ಅವರ ಕಾರ್ಯಪದ್ಧತಿಯ ಪ್ರತಿಬಿಂಬವಾಗಿದೆ ಅಂತ ಅಭಿಪ್ರಾಯಪಟ್ಟರು. ಶಿಬಿರದಲ್ಲಿ ಕಣ್ಣಿನ ತಜ್ಞರು, ಸಾಮಾನ್ಯ ವೈದ್ಯರು, ಚರ್ಮರೋಗ ತಜ್ಞರು, ಶಸ್ತ್ರಚಿಕಿತ್ಸಕರು ಹಾಗೂ ಇತರ ಹಲವಾರು ವಿಭಾಗಗಳ ಪರಿಣಿತ ವೈದ್ಯರು ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿದರು. ರಕ್ತದೊತ್ತಡ, ಮಧುಮೇಹ, ಹೃದಯ ಸಂಬಂಧಿ ಕಾಯಿಲೆಗಳು, ಕಣ್ಣು ಮತ್ತು ಚರ್ಮದ ತೊಂದರೆಗಳು, ಮಕ್ಕಳ ಆರೋಗ್ಯ ತಪಾಸಣೆ, ಸ್ತ್ರೀಯರ ಆರೋಗ್ಯ ಪರೀಕ್ಷೆ ಮೊದಲಾದ ಹಲವಾರು ವಿಭಾಗಗಳಲ್ಲಿ ಉಚಿತ ತಪಾಸಣೆ ನಡೆಯಿತು. ಪಟ್ಟಣದ ನೂರಾರು ಜನರು, ಮಹಿಳೆಯರು, ಮಕ್ಕಳು, ವೃದ್ಧರು ಸೇರಿದಂತೆ ಶಿಬಿರದಲ್ಲಿ ಭಾಗವಹಿಸಿ ತಜ್ಞ ವೈದ್ಯರಿಂದ ಉಚಿತ ಚಿಕಿತ್ಸೆ ಪಡೆದುಕೊಂಡರು. ಹಲವರು ಶಿಬಿರದ ಮೂಲಕ ದೊರೆತ ಸೌಲಭ್ಯಗಳನ್ನು ಶ್ಲಾಘಿಸಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ತಜ್ಞರ ಸೇವೆ ಸಾಮಾನ್ಯವಾಗಿ ಸಿಗೋದಿಲ್ಲ ಎಂದು ನಮ್ಮ ಹತ್ತಿರಕ್ಕೆ ವೈದ್ಯರು ಬಂದಿರೋದು ದೊಡ್ಡ ಅನುಕೂಲ ಅಂತ ಸ್ಥಳೀಯರು ಅಭಿಪ್ರಾಯಪಟ್ಟರು. ಉದ್ಘಾಟನಾ ಕಾರ್ಯಕ್ರಮದ ನಂತರ ಸಿ ಮುನಿರಾಜು ಅವರು ಪಟ್ಟಣದ ಕೆಲ ಎಲೆಕ್ಟ್ರಾನಿಕ್ ಅಂಗಡಿಗಳಿಗೆ ಭೇಟಿ ನೀಡಿ ಪ್ರಧಾನಮಂತ್ರಿ ಘೋಷಿಸಿದಂತೆ ಕೆಲ ವಸ್ತುಗಳ ಮೇಲಿನ ಜಿಎಸ್ಟಿ ದರ ಕಡಿತವು ನಿಜವಾಗಿಯೂ ಗ್ರಾಹಕರಿಗೆ ಅನುಕೂಲವಾಗ್ತಿದೆಯೇ ಎಂಬುದನ್ನು ಪರಿಶೀಲಿಸಿದರು. ಸರ್ಕಾರದ ಉದ್ದೇಶ ಜನರ ಹೊರೆ ಕಡಿಮೆ ಮಾಡೋದು, ಪ್ರತಿಯೊಂದು ನೀತಿಯನ್ನು ಬಡವರ ಹಿತಕ್ಕಾಗಿ ಬಳಸಿಕೊಳ್ಬೇಕು ಅಂತ ಅವರು ಹೇಳಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮದಿನವನ್ನ ಕೇವಲ ಆಚರಣೆಯಾಗಲ್ಲದೆ ಜನಸೇವೆ ಮೂಲಕ ಅರ್ಥಪೂರ್ಣಗೊಳಿಸಿದ ಈ ಆರೋಗ್ಯ ಶಿಬಿರ ಸ್ಥಳೀಯರಲ್ಲಿ ಮೆಚ್ಚುಗೆಗೆ ಪಾತ್ರವಾಯಿತು. ಆರೋಗ್ಯ ತಪಾಸಣೆ ಶಿಬಿರದಿಂದ ಬಡವರು, ಮಧ್ಯಮ ವರ್ಗದವರು, ಹಳ್ಳಿಗಳಿಂದ ಬಂದ ಜನರಿಗೆ ತಕ್ಷಣದ ಆರೋಗ್ಯದ ನೆರವು ಲಭಿಸಿತು. ಇದೇ ರೀತಿಯಲ್ಲಿ ಮುಂದೆಯೂ ಹೆಚ್ಚಿನ ಸೇವಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬೇಕೆಂಬ ನಿರೀಕ್ಷೆಯನ್ನ ಸಾರ್ವಜನಿಕರು ವ್ಯಕ್ತಪಡಿಸಿದರು. Govindappa K, E5 news, Gudibande.
ಈ ಒಂದು GST ಒಂದು ಅಭಿಯಾನವನ್ನ ತುಂಬಾ ಖುಷಿಯಿಂದ ಮಾಡಲಿಕ್ಕೆ ನಾವು ಪ್ರಯತ್ನವನ್ನ ಮಾಡಿದ್ದೀವಿ. ಯಾಕೆಂದ್ರೆ ಇವತ್ತು ಸಾರ್ವಜನಿಕರಿಗೆ, ಒಂದು ಮಹಿಳೆಯರಿಗಿರ್ಬೋದು, ಪುರುಷರಿಗಿರ್ಬೋದು, ಯಾವ ರೀತಿ ಕಾಂಗ್ರೆಸ್ನ ಸರ್ಕಾರ ಇವತ್ತು ಬಿಟ್ಟಿ ಭಾಗ್ಯಗಳಂತ ಗ್ಯಾರಂಟಿಗಳಂತ ಏನು ದಿವಾಳಿ ಅಂತ ಹೋಗಿದೆ, ಇವತ್ತೊಂದು ಗುಂಡಿ ಮುಚ್ಚಕ್ ಆಗ್ತಾ ಇಲ್ಲ. ಸನ್ಮಾನ್ಯ DK Shivakumar ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವ್ರ ಮನೆ ಮುಂದೆ ಕೂಡ ಗುಂಡಿಗಳು ಬಿದ್ದಿದೆ ಅಂತಾರೆ. ಇವ್ರ ಮನೆ ಮುಂದೆ ಇರೋದನ್ನ ಗುಂಡಿನ ಮುಚ್ಚಕ್ಕೆ ಮೊನ್ನೆ ನಮ್ಮ ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಅವರು ಹೋಗಿ ಅವ್ರ ಮನೆ ಮುಂದೆ ಗುಂಡಿ ಮುಚ್ಚುತ್ತಾ ಇದ್ರು. ಯಾಕೆಂದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಇಡೀ ದೇಶದ ಎಲ್ಲಾ ಜನಾಂಗದ ಎಲ್ಲಾ ಧರ್ಮದ ಜನರಿಗೆ ಅನುಕೂಲ ಆಗುವಂತ ಒಂದು ಕೆಲಸವನ್ನ ಮಾಡಿದ್ರು. ಯಾವುದೇ ಒಂದು ಜಾತಿಗೆ ಸೀಮಿತವಾದಲ್ಲ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದಂತಲ್ಲ, ಇವತ್ತು ಎಲ್ಲರಿಗೂ ಕೂಡ ಒಂದು ಅನುಕೂಲ. ಯಾವ ರೀತಿ ಅಂದ್ರೆ ಇವತ್ತು 0%ಗೂ ಕೂಡ ಕೆಲವು ನಾವು GST ಇಲ್ದೇನೆ ಉಪಕರಣಗಳನ್ನು ತಗೊಳ್ಳುವಂಥ ನಿಟ್ಟಿನಲ್ಲಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ದೇಶದ ಪ್ರಧಾನಮಂತ್ರಿಗಳು ಇವತ್ತು ಸಾರ್ವಜನಿಕ ಹಾಸ್ಪಿಟ್ಲ್ಗಳಲ್ಲಿ, ಪ್ರತಿ ಮಂಡಲಗಳಲ್ಲಿ, ಪ್ರತಿ ತಾಲೂಕಿನಲ್ಲಿ ಒಂದು ಜನೌಷಧಿ ಕೇಂದ್ರವನ್ನು ಈ ಸುಮಾರು ಒಂದು ಕಳೆದ ಒಂದು 7-8 ವರ್ಷಗಳಿಂದ ಮಾಡಿರ್ತಕ್ಕಂಥ ಒಂದು ಸಾಧನೆ ಅದು. ಸನ್ಮಾನ್ಯ ಅನಂತಕುಮಾರ್ ಅವರು ಆಗಿನ ಮಂತ್ರಿಗಳಲ್ಲಿ, ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಸದಾನಂದ ಗೌಡರು ಕೂಡ ಕೇಂದ್ರ ಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಅನೇಕ ನಮ್ಮ ಕರ್ನಾಟಕದಲ್ಲಿ ಅನೇಕ ಮಂಡಲಗಳಲ್ಲಿ, ಅನೇಕ ತಾಲೂಕುಗಳಲ್ಲಿ ಜನರಿಗೆ ಅನುಕೂಲ ಮಾಡುವಂಥ ಒಂದು ಜನೌಷಧಿ ಕೇಂದ್ರ ಮಾಡಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ನವರು ಅದನ್ನ ನೋಡೋಕ್ಕೆ ಸಹಿಸಲಾರದು. 100 ರೂಪಾಯಿ ಏನು ಮೆಡಿಸಿನ್ ಇತ್ತು, 100 ರೂಪಾಯಿ ಏನಲ್ಲಿ ಔಷಧಿ ತಗೊಬೇಕಾದ್ರೆ 10 ರೂಪಾಯಿಗೆ ಸಿಗ್ತಾ ಇತ್ತು. ಇವತ್ತೆಲ್ಲ ಜನರಿಗೆ ಎಷ್ಟು ಅನುಕೂಲ ಗೊತ್ತಾ? ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಜನರಿಗೆ ಅದನ್ನು ತಗೊಂಡಾಗ ಸೈಡ್ಗೆ ಹಾಕಿ ಅದಕ್ಕೆ ಮೆಡಿಸಿನ್ನೇ ಇಲ್ದಿರೋ ಮಾಡಬೇಕು, ಅದನ್ನ ನಿಲ್ಲಿಸಬೇಕು ಅಂತ ಏನು ಸಿದ್ದರಾಮಯ್ಯನವ್ರ ಸರ್ಕಾರ ಹುನ್ನಾರ ನಡೆಸ್ತಾ ಇದೆ. ಇವೆಲ್ಲ ಯಾವುದೂ ನಡೆಯಲ್ಲ. ನೀವು ಯಾರೂ ಕೂಡ ಅದನ್ನು ಕ್ಷಮಿಸಬಾರ್ದು. ನಾವೆಲ್ಲ ಸಾರ್ವಜನಿಕರು ಅದ್ರ ಪರವಾಗಿ ನಿಂತ್ಕೋಬೇಕು. ಜನರಿಗೆ ಅನುಕೂಲ ಹಾಕೋದು ಇದೇ ಇವ್ರ ಕೈಯಿಂದ ಕೊಡ್ಬೇಕಾ? ಇವ್ರ ಥರ 100 ರೂಪಾಯಿ ಇರೋದನ್ನ ಟಿಕೆಟ್ನ 500 ರೂಪಾಯಿ ಮಾಡಿದ್ದಾರೆ. ಬಾರಲ್ಲಿ ಹೋದ್ರೆ ಬೀರ್ಗೆ 20-20 ರೂಪಾಯಿ, 20-20 ರೂಪಾಯಿ ಒಂದು 10 ಸಲ ಮಾಡಿದ್ದಾರೆ. ಅದನ್ನು ರೈಸ್ ಮಾಡಿದಾರಾ? ಜನೌಷಧಿ ಕೇಂದ್ರದಲ್ಲಿ ಜನರಿಗೆ ಇವತ್ತು ಕೂಡ 100 ರೂಪಾಯಿ ಮೆಡಿಸಿನ್, 1000 ರೂಪಾಯಿ ಮೆಡಿಸಿನ್ ತಗೋಬೇಕಾದ್ರೆ 100 ರೂಪಾಯಿಗೆ ಸಿಗುತ್ತೆ. ಇದು ಒಳ್ಳೇದ ಕೆಟ್ಟದ್ದ? ಇದನ್ನೆಲ್ಲ ಸಾರ್ವಜನಿಕರು ಅರ್ಥ ಮಾಡ್ಕೊಬೇಕು. ಈ ಒಂದು ಸರ್ಕಾರ ಮಾಡುವಂಥ ಹುನ್ನಾರವನ್ನು ನಾವೆಲ್ಲ ಕೂಡ ಯಾರೂ ಕ್ಷಮಿಸಬಾರ್ದು. ಅದನ್ನು ಮುಂದುವರಿಸಿಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಈಗಾಗಲೇ ದೇಶದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಅದನ್ನು ಬಿಡಲ್ಲ, ಅದಿದ್ದೇ ಇರುತ್ತೆ, ಅದು ಹಾಗೇ ಆಗುತ್ತೆ. ನಾವ್ಯಾರ ತೆಗಿಯೋಕೆ ಹೋದ್ರೆ ನಾವೆಲ್ಲ ಸೇರಿ ಗಲಾಟೆ ಮಾಡೋಣ, ಅದನ್ನ ಅಲ್ಲೇ ಉಳಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನಾನು ಮನವಿ ಮಾಡ್ತೀನಿ.